ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಜಸ್ಟ್ ಮೂವತ್ತೆರಡು ವರ್ಷ ಅಷ್ಟೇ ಪ್ರತಿಭಾನ್ವಿತ ಯುವ ನಟಿ shobitha shivanna ದುಡುಕಿನ ನಿರ್ಧಾರ ತೆಗೆದುಕೊಂಡು ಬಾರದ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. shobitha shivanna ಅವರ ದುರಂತದ ಸುದ್ದಿ ಕೇಳಿ ಇಡೀ ಕನ್ನಡ ಸೀರಿಯಲ್ ಲೋಕವೇ ಬೆಚ್ಚಿ ಬಿದ್ದಿದೆ. ಬ್ರಹ್ಮಗಂಟು ಸೀರಿಯಲ್ನಲ್ಲಿ ನಟಿಸಿದ್ದ ಕಲಾವಿದರಂತೂ ಆಘಾತಕ್ಕೆ ಒಳಗಾಗಿದ್ದಾರೆ. ಬ್ರಹ್ಮಗಂಟು ಸೀರಿಯಲ್ ಖ್ಯಾತಿಯ shobitha shivanna ಹೈದರಾಬಾದ್ನಲ್ಲಿ ಸಾವಿಗೆ ಶರಣಾಗಿದ್ದಾರೆ. ಗುಟ್ಟಾಗಿ ಮದುವೆಯ ಬಳಿಕ ಶೋಭಿತಾ ಅವರು ಹೈದರಾಬಾದ್ನ ಕೊಂಡಾಪುರ ಶ್ರೀರಾಮ ಕಾಲೋನಿಯಲ್ಲಿ ವಾಸವಾಗಿದ್ರು. ಆದ್ರೀಗ ಶೋಭಿತಾ ಇದ್ದಕ್ಕಿದ್ದಂತೆ ಸಾವನ್ನಪ್ಪಿದ್ದು ಈ ದುರಂತ ಅಂತ್ಯ ಸಾಕಷ್ಟು ಅನುಮಾನಗಳಿಗೂ ಕಾರಣ ಆಗಿದೆ. ಅದರಲ್ಲೂ ಗಂಡನ ಸುತ್ತವೇ ಗಿರಕಿ ಹೊಡಿತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದೇನೂ ಗೊತ್ತಿಲ್ಲ, ಕನ್ನಡ ಸಿನಿಮಾ ರಂಗಕ್ಕೆ ಮೇಲಿಂದ ಮೇಲೆ ಶಾಕ್ ಆಗ್ತಾ ಇದೆ. ಕೆಲವು ದಿನಗಳ ಹಿಂದಷ್ಟೇ ಕನ್ನಡದ ಖ್ಯಾತ ನಿರ್ದೇಶಕ ಗುರುಪ್ರಸಾದ್ ಸಹ ಇದೇ ರೀತಿ ದುಡುಕಿನ ನಿರ್ಧಾರ ತೆಗೆದುಕೊಂಡು ಸಾವಿನ ಮನೆ ಸೇರಿದ್ರು. ಈಗಲೂ ಅವರ ಸಾವು ನಿಗೂಢವಾಗಿಯೇ ಉಳಿದಿದೆ. ಈ ಘಟನೆ ಮಾಸುವ ಮುನ್ನವೇ ಮತ್ತೊಂದು ದುರಂತ ನಡೆದು ಹೋಗಿದೆ. ಕನ್ನಡದ ಹಲವು ಸೀರಿಯಲ್ಗಳಲ್ಲಿ ನಟಿಸಿದ್ದ ನಟಿ shobitha shivanna ತಮ್ಮ ಬದುಕನ್ನ ದುರಂತ ಅಂತ್ಯಗೊಳಿಸಿದ್ದಾರೆ. ಬ್ರಹ್ಮಗಂಟುನಂತಹ ಜನಪ್ರಿಯ ಸೀರಿಯಲ್ನಲ್ಲಿ ನಟಿಸಿ ಸೈ ಅನ್ಸ್ಕೊಂಡಿದ್ದ shobitha shivanna ಕಿರುತೆರೆಯಲ್ಲಿ ಸಕ್ಸಸ್ ಕಂಡಿದ್ರು. ಸುಮಾರು ಹನ್ನೆರಡಕ್ಕೂ ಅಧಿಕ ಧಾರಾವಾಹಿಗಳಲ್ಲಿ ನಟಿಸಿದ್ದ ನಟಿ ಸಿನಿಮಾಗಳಿಗೂ ಬಣ್ಣ ಹಚ್ಚಿದ್ರು. ಆದರೆ ಮದುವೆ ಬಳಿಕ ಸಿನಿಮಾ ಕಿರುತೆರೆಯಿಂದ ಅಂತರ ಕಾಯ್ದುಕೊಂಡಿದ್ರು. ಅಷ್ಟೇ ಅಲ್ಲ, ತಮ್ಮ ಸಹ ಕಲಾವಿದರಿಂದಲೂ ದೂರ ಉಳಿದಿದ್ರು ಎನ್ನಲಾಗಿದೆ. ಆತ್ಮೀಯರೇ, ಎರಡು ಸಾವಿರದ ಹತ್ತರಲ್ಲಿ ಪ್ರಸಾರ ಆಗಿದ್ದ ಕೃಷ್ಣ ರುಕ್ಮಿಣಿ ಸೀರಿಯಲ್ ಮೂಲಕ shobitha shivanna ಕಿರುತೆರೆಗೆ ಎಂಟ್ರಿ ಕೊಡ್ತಾರೆ. ನಿನ್ನಿಂದಲೇ ಮನಸ್ಸೆಲ್ಲ ನೀನೆ, ಗಾಳಿಪಟ, ಮಂಗಳಗೌರಿ, ದೀಪವು ನಿನ್ನದೇ ಗಾಳಿಯು ನಿನ್ನದೇ, ಮನೆದೇವರು ಅಂತಹ ಸೀರಿಯಲ್ಗಳಲ್ಲಿ ನಟಿಸಿದ್ರು. shobitha shivanna ಮೂವತ್ತನೇ ವಯಸ್ಸಿಗೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಅವರ ಮದುವೆ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹರಿದಾಡಿದ್ವು. ಇದೇನಿದು ದಿಢೀರಂತ ಮದುವೆಯಾದ್ರು, ಹುಡುಗನ ಹಿನ್ನೆಲೆ ಏನು ಅಂತ ಹುಡುಕೋದಕ್ಕೆ ಹೋದ್ರೆ ಏನೊಂದು ಸಣ್ಣ ಸುಳಿವು ಸಿಕ್ಕಿರ್ಲಿಲ್ಲ. ಇದೀಗ ಏಕಾಏಕಿ ಶೋಭಿತಾ ಸಾವಿನ ನಿರ್ಧಾರ ತೆಗೆದುಕೊಂಡಿದ್ದಕ್ಕೆ ಮೂರು ಪ್ರಮುಖ ಅನುಮಾನ ಎಲ್ಲರನ್ನ ಕಾಡುವುದಕ್ಕೆ ಶುರುವಾಗಿದೆ. ಅದರಲ್ಲಿ ಮೊದಲನೆಯದ್ದು ದಿಢೀರ್ ಮದುವೆಯಾಗಿದ್ದು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಟಿ shobitha shivanna ಮದುವೆ ಆಗಿದ್ದೇ ದೊಡ್ಡ ಸರ್ಪ್ರೈಸ್. ಶೋಭಿತಾ ಅವರ ಮದುವೆ ಫೋಟೋಗಳನ್ನ ನೋಡಿ ಅಭಿಮಾನಿಗಳು ಶಾಕ್ ಆಗಿದ್ರು. ಶೋಭಿತಾ ಅವರ ಕೈ ಹಿಡಿದ ಹುಡುಗ ಯಾರು, ಎಲ್ಲಿಯವರು ಅನ್ನೋ ಮಾಹಿತಿ ಗುಟ್ಟಾಗೇ ಇತ್ತು. ಮದುವೆಯನ್ನ ಇದ್ದಕ್ಕಿದ್ದಂತೆ ಮಾಡ್ಕೊಂಡಿದ್ದು ಕೆಲವೇ ಕೆಲವು ಆತ್ಮೀಯರು, ಸ್ನೇಹಿತರು shobitha shivanna ಅವರ ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿದ್ರು. ಅಷ್ಟೇ ಅಲ್ಲ, ಮದುವೆ ಟೈಮ್ನಲ್ಲೂ ಹುಡುಗನ ಬಗ್ಗೆ ಯಾರ ಬಳಿಯೂ ಏನನ್ನೂ ಹೇಳ್ಕೊಂಡಿರ್ಲಿಲ್ವಂತೆ. ಮದುವೆಗೆ ಹೋದ ತೀರಾ ಆತ್ಮೀಯರಿಗೂ ತನ್ನ ಹುಡುಗನ ಬಗ್ಗೆ ಪರಿಚಯ ಮಾಡಿಕೊಟ್ಟಿರ್ಲಿಲ್ವಂತೆ. ಆತ್ಮೀಯರೇ, ಇನ್ನು shobitha shivanna ಗಂಡ ಸಾಫ್ಟ್ವೇರ್ ಇಂಜಿನಿಯರ್ ಅಂತೆ. ಹೀಗಾಗಿ ಹೈದರಾಬಾದ್ನಲ್ಲೇ ಸೆಟಲ್ ಆಗಿದ್ರು. ಇದೇ ಕಾರಣಕ್ಕೆ ಶೋಭಿತಾ ಕೂಡ ಮದುವೆ ಬಳಿಕ ಹೈದರಾಬಾದ್ನಲ್ಲೇ ಸೆಟಲ್ ಆಗಿದ್ರು. ಆದ್ರೆ ಮದುವೆಯಾದ ಬಳಿಕ ಅಂದ್ರೆ ಕಳೆದ ಒಂದೂವರೆ ವರ್ಷದಿಂದ ಬಣ್ಣ ಹಚ್ಚಿರ್ಲಿಲ್ಲ.
ಯಾವುದೇ ಸೀರಿಯಲ್ ಆಗಲಿ ಸಿನಿಮಾ ಆಗಲಿ ಯಾವುದರಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಇದು ಶೋಭಿತಾ ಅವರ ನಿರ್ಧಾರವೇ ಆಗಿತ್ತಾ ಅಥವಾ ಬಲವಂತವಾಗಿ ಸಿನಿಮಾ ಧಾರಾವಾಹಿ ಮಾಡಬಾರದು ಅಂತ ಗಂಡನೇ ಒತ್ತಾಯ ಹೇರಿದ್ನ, ಇದು ಸಹ ಗೊತ್ತಿಲ್ಲ. ಇನ್ನು ಮೂರನೇ ಡೌಟ್, ಗಂಡನ ಫೋಟೋ ಇನ್ಸ್ಟಾಗ್ರಾಂನಲ್ಲಿ ಡಿಲೀಟ್ ಮಾಡಿದ್ದು. ದಿಢೀರ್ ಮದುವೆಯಾಗಿದ್ದ shobitha shivanna ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಮದುವೆ ಫೋಟೋಗಳನ್ನು ಡಿಲೀಟ್ ಮಾಡಿದ್ರು. ಆದರೆ ಕೆಲವು ದಿನಗಳ ಬಳಿಕ ಇನ್ಸ್ಟಾಗ್ರಾಂನಲ್ಲಿ ಗಂಡನ ಒಂದೇ ಒಂದು ಫೋಟೋ ಬಿಡದಂತೆ ಎಲ್ಲವನ್ನ ಡಿಲೀಟ್ ಮಾಡಿದ್ರು. ಹೀಗ್ಯಾಕೆ ಅಂತ ಅಂದೇ ಅನುಮಾನ ಶುರುವಾಗಿತ್ತು. ಗಂಡನ ಫೋಟೋ ಹಾಕಿ ಎಲ್ಲವನ್ನ ಡಿಲೀಟ್ ಮಾಡಿದ್ಯಾಕೆ, ಗಂಡ ಹೆಂಡತಿ ಮಧ್ಯೆ ಸರಿ ಇಲ್ವಾ ಅಂತ ಜನ ಮಾತನಾಡ್ಕೊಂಡಿದ್ರು. ಇದರ ಬೆನ್ನಲ್ಲೇ ಈಗ ತಾವಿದ್ದ ಮನೆಯ ಬೆಡ್ರೂಮ್ನಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೀಗಾಗಿ ಗಚ್ಚಿಬೌಲಿಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಆರಂಭಿಸಿದ್ದಾರೆ. shobitha shivanna ಪಾರ್ಥಿವ ಶರೀರದ ಮರಣೋತ್ತರ ಪರೀಕ್ಷೆ ಮುಗಿದ ಬಳಿಕ ಶೋಭಿತಾ ಅವರ ತವರೂರಾದ ಸಕಲೇಶ್ಪುರಕ್ಕೆ ತೆಗೆದುಕೊಂಡು ಬರಲಾಗುತ್ತೆ. ಇದಾದ ಬಳಿಕವೇ ಶೋಭಿತಾ ಅವರ ಸಾವಿಗೆ ಅಸಲಿ ಕಾರಣ ಏನು ಅನ್ನೋದು ಹೊರಬೀಳಲಿದೆ. ಆತ್ಮೀಯರೇ, ಶೋಭಿತಾ ಬಗ್ಗೆ ನಿಮಗೇನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.